Hi, welcome my YouTube channel. ನೋಡಿ, ನಾನು ಇವತ್ತು ಹೇಳ್ಕೊಡ್ತೀರಾ ಅಂತ ಟಾಪಿಕ್ ಬಂದು ತುಂಬ ಈಸಿ ಮೆಥಡು. ಸಾದಾ ಬ್ಲೌಸ್ಗಿನ್ನ ಲೈನಿಂಗ್ ಬ್ಲೌಸ್ ತುಂಬ ಅಂದರೆ ತುಂಬ ಈಸಿ ಮೆಥಡು. ಎಂಥ ಬಿಗಿನರ್ಸ್ಗೂ ಸಹ ಅರ್ಥ ಆಗುತ್ತೆ. ನೋಡಿ, ಏನೇನು ಬೇಕು ಅಂತ ಹೇಳ್ತೀನಿ. Lining, blouse piece, marker, scissor, L scale. ಇದು ಶೇಪ್ ಸ್ಕೇಲ್ ಯೂಸ್ ಮಾಡಿ ತೋರಿಸಿ ಅಂತ ಒಂದು ಕಮೆಂಟ್ ಬಂದಿತ್ತು. ಸಾಧ್ಯ ಆದಷ್ಟು ನಿಮ್ಮ ಕಮೆಂಟ್ಗೆ ನಾನು ರಿಪ್ಲೈ ಮಾಡ್ತಾ ಹೋಗ್ತೀನಿ, ಓಕೆನಾ? ಇದು ಬಂದು ಎರಡು ಪಿನ್ನ, ಓಕೆನಾ? ಇಷ್ಟು ಬೇಕು. ಇನ್ನು ನಮಗೆ ಅವ್ರು ಕೊಟ್ಟಿರ್ತಾರಲ್ಲ ಅಳತೆ ಬ್ಲೌಸು, ಇದನ್ನು ನಾನು ಏನಕ್ಕೆ ಲಾಸ್ಟಿಗೆ ತೋರಿಸ್ತಿದ್ದೀನಿ ಟೇಪು ಅಂತ ಅಂದರೆ, ಸಾರಿ, ನಾನು ಹೋದ್ ಸರಿ ಈ ರೀತಿ ತೋರಿಸಿದ್ದೆ, ಇಂಚು ಸೆಂಟಿಮೀಟ್ರು ವ್ಯತ್ಯಾಸ ಎಲ್ಲ ಹೇಳ್ಕೊಟ್ಟಿದ್ದೆ. ಬಟ್ ನಾನು ಅಳತೆ ತಗೋಬೇಕಿದ್ರೆ ಈ ರೀತಿ ತಗೊಂಡೆ, ಜನರಲಾಗಿ ನನಗೆ ಗೊತ್ತಿರೋ ಥರ ತಗೊಂಡಿದ್ದೆ. ಈ ಸರಿ ನಿಮಗೆ ಕಾಣೋ ರೀತಿ ಈ ರೀತಿ ತಗೋತೀನಿ. ಏನೇ ಡೌಟ್ ಬಂದರೂ ನನ್ನ ಚಾನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮೆಜರ್ಮೆಂಟ್ ಮಾಡೋ ಟೇಪ್ನ ನಾನು ಈಗ ಅಳತೆ ಬ್ಲೌಸ್ನ ತೊಗೊತೀನಿ. ಓಕೆ, ಅಳತೆ ಬ್ಲೌಸಲ್ಲಿ ಈ ಥರ ಇದು ಎಷ್ಟಿದೆ ಅಂತ ಹೇಳ, ಮೈನ ಸುತ್ತಳತೆ ಬಂದು ಇಂಚಸಲ್ಲಿ ತಗೋಬೇಕು. ಈ ಎಡ್ಜಿಂದ ಫ್ರಂಟ್ ಭಾಗ, ಓಕೆ, ಹನ್ನೆರಡಿದೆ. ಎಷ್ಟೇ ಇರಲಿ ಇದೇ ಮೆಥಡ್ ಯೂಸ್ ಮಾಡಿ. ಹದಿಮೂರಿದೆ ಟೋಟಲ್. ಇವರ ಸುತ್ತಳತೆ ಬಂದು ಕಾರಣಕ್ಕೆ ನನಗೆ ಕಮೆಂಟ್ ಬಂದಿತ್ತು. ಸೊ ಹಾಗಾಗಿ ನಾನು ನಿಧಾನಕ್ಕೆ ಒಂದೆರಡು ನಿಮಿಷ ಎಕ್ಸ್ಟ್ರಾ ಆಗ್ಬೋದು, ಕ್ಲಿಯರಾಗಿ ಹೇಳ್ಕೊಡ್ತಿದ್ದೀನಿ. ಈ ಎಡ್ಜಿಂದ ಈ edge right side left side ಅಷ್ಟೇ ಉಲ್ಟಾ ಮಾಡಿ, ಈ ಎಡ್ಜಿಂದ ಈ ಎಡ್ಜು, ಓಕೆನಾ? ಟೋಟಲ್ ಬಂದು ಹನ್ನೆರಡು, ಹದಿಮೂರು, ಇಪ್ಪತ್ತೈದು. ಓಕೆ, ಬನ್ನಿ. ಈ ರೀತಿ ಅಳ್ಕೊ ನಾನು ಇವರು ತುಂಬ ದಪ್ಪ ಇದ್ದಾರೆ. ಸೊ ಅವ್ರ ಸುತ್ತಳತೆ ಬಂದು ಇಪ್ಪತ್ತೆರಡು ಇಪ್ಪತ್ತೆರಡು ಅಂತ ಅಂದರೆ, ಇಪ್ಪತ್ತ್ಮೂರು ಇಪ್ಪತ್ತೆರಡು ಅಂದರೆ ಸುತ್ತಳತೆ ಬಂದು ಎಷ್ಟಾಗುತ್ತೆ ಹೇಳಿ? ಡಬಲ್ ಆಗುತ್ತೆ. ಹಾಗಾಗಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಬಂದು ನೋಡಿ ಈ ರೀತಿ ತಗೋತಿದ್ದೀನಿ, ಎಲ್ಲಿಗೆ ತಗೋತಿದ್ದೀನಿ. ಅವ್ರ ಸುತ್ತಳತೆ ಬಂದು ಮೋಸ್ಟ್ಲಿ ನಲ್ವತ್ತೆರಡು ನಲ್ವತ್ತೆರಡು ಇಲ್ಲ ನಲ್ವತ್ತೊಂದೂವರೆ ಬರ್ಬೋದು. ಇದು ಎಕ್ಸ್ಟ್ರಾ ಕಚ್ಚಾ ಸ್ಟ್ರೈಟು ಇದಿದೆಯಲ್ಲ, ಇದು ಸ್ಲೀವ್. ಸ್ಲೀವ್ನ ಒಂದು ಮೀಟರ್ ಈ ಥರ ಸೆಂಟಿಮೀಟ್ರಲ್ಲಿ ತಗೋಬೇಕು. ನೋಡಿ, ಕಾಣಿಸ್ತಿದ್ಯಾ? ಇದು ಐವತ್ತು ಸೆಂಟಿಮೀಟರ್ ಅಂತ ಅಂದರೆ ಒಂದು ಮೀಟ್ರ್ ಅವ್ರಿಗೆ ಬೇಕೇ ಬೇಕು, ಸ್ವಲ್ಪ ದಪ್ಪ ಇದ್ದಾರೆ. ಈ ರೀತಿ ಎರಡು ಪೋರ್ಷನ್ ಮಾಡಿ ಇದನ್ನು ಸಪ್ರೇಟ್ ಇಟ್ಕೋಬೇಕು. ಇದು ಸ್ಲೀವ್. ಇದನ್ನು ಓಪನ್ ಮಾಡಿ ಮತ್ತೆ ಆ ಸೈಡಿಗೆ ಫೋಲ್ಡಿಂಗ್ ಆಗಬೇಕು. ಬ್ಲೌಸಲ್ಲಿ ನಾವು ತಗೋಬೇಕಾಗಿರೋ ಮೆಜರ್ಮೆಂಟು ಪ್ರತಿಯೊಂದು ತೋರಿಸ್ತಿದ್ದೀನಿ ನೋಡಿ.
ಇಲ್ಲಿ ಎಕ್ಸ್ಟ್ರಾ ಕಚ್ಚಾ ಇದೆಯಲ್ಲ, ಈ ಕಚ್ಚಾನ ಟಾಪ್ ಸೈಡಿಗೆ ಮಾಡಿ. ನಾನು ರೆಗ್ಯುಲರ್ ಆಗಿ ಇಂಚು ಸೆಂಟಿಮೀಟರ್ ಇರುತ್ತಲ್ಲ ಆ ಸೈಡೇ ಯೂಸ್ ಮಾಡ್ತೀನಿ, ಹಾಗಾಗಿ ಟೇಪ್ ಆ ಸೈಡೇ ಇಟ್ಕೊಳ್ಳೋ ರೀತಿ ಆಗುತ್ತಷ್ಟೇ. ಲೆಂತ್ ಬಂದು ಹದಿನೈದುವರೆ ಇದೆ. ಅವ್ರು ಆದ್ರೂ ಒಂದು ಇಂಚ್ ಎಕ್ಸ್ಟ್ರಾನೇ ಹೇಳಿದ್ದಾರೆ, ನಾನು ಹದಿನಾರು ಇಡ್ತಿದ್ದೀನಿ. ಇಲ್ಲಿ ನಾನು ಹಾಫ್ ಇಂಚ್ ಏನಕ್ಕೆ ಎಕ್ಸ್ಟ್ರಾ ಇಡ್ತಿದ್ದೀನಿ ಅಂದರೆ ಇದನ್ನು ಪಲ್ಟಾಯಿಸೋ ಥರ ಇದೆ, ಹಾಗಾಗಿ ಹಾಫ್ ಇಂಚ್ ಎಕ್ಸ್ಟ್ರಾ. ಇಲ್ಲಿ ಈ ಥರ ಸ್ಕೇಲಾರು ಇಡಿ ಕೈಯಾರು ಇಡಿ ಈ ಥರ ಇಟ್ಕೊಂಡು ಇನ್ನೊಂದು ಸಾರಿ ಚೆಕ್ ಮಾಡಬೇಕು ಹದಿನಾರುವರೆ ಇದೆಯಾ ಅಂತ ಹೇಳಿ. ಅವರು ತುಂಬ ತುಂಡ ಆಗ್ತಿದೆ ಅಂದರು ಸ್ವಲ್ಪ ವೆಯ್ಟ್ ಇದ್ದಾರಲ್ಲ, ಹಾಗಾಗಿ ಇಲ್ಲಿಗೊಂದು ಪಿನ್ನು, ಇಲ್ಲಿಗೊಂದು ಪಿನ್ನು, ಓಕೆನಾ? ಈಗ ನಾವು ಮಾಡಬೇಕಾಗಿರೋದು ನೋಡಿ, ಲೆಫ್ಟ್ ಸೈಡು ಲೆಫ್ಟ್ ಸೈಡು ಸೀದಾ ಮಾಡಿ, ಓಕೆನಾ? ಬಿಗಿನರ್ಸ್ ಅಂದರೆ ತುಂಬ ಏನು ಅಷ್ಟು ಗೊತ್ತಿಲ್ಲ, ಸ್ವಲ್ಪ ಟಚ್ ಇದೆ ಅನ್ನೋರಿಗೆ ಈ ರೀತಿ ಈ ರೀತಿ ಲೆಫ್ಟ್ ಸೈಡು ಉಲ್ ಸೀದಾ ಇರಬೇಕು, ರೈಟ್ ಸೈಡು ಉಲ್ಟಾ ಇರಬೇಕು, ಓಕೆನಾ? ನಾವೀಗ ಕಂಪಲ್ಸರಿ ಲೆಫ್ಟಲ್ಲಿ ಸೆರಗಿನ ಕಡೆ ಸೈಡು ಒಂದು ಸ್ವಲ್ಪ ಲೂಸ್ ಆದ್ರೂ ಅಡ್ಜಸ್ಟ್ ಮಾಡ್ಕೊತಾರೆ, ಆದರೆ ರೈಟ್ ಸೈಡು ಪರ್ಫೆಕ್ಟಾಗಿ ಕೇಳ್ತಾರೆ. ಹಾಗಾಗಿ ನಾವು ಯಾವುದನ್ನ ಮೆಜರ್ಮೆಂಟ್ ತಗೋಬೇಕು ಗೊತ್ತಾ? ರೈಟ್, ಓಕೆನಾ? ಇಲ್ಲಿ ನೋಡಿ, ಹಾಫ್ ಇಂಚು ಮೆ ಎಕ್ಸ್ಟ್ರಾ ಕಚ್ಚಾ ಇಲ್ಲಿಂದ ಮೆಜರ್ಮೆಂಟ್ ತೊಗೊಂಡಿದ್ದೀನಿ. ಇದು ಬಂದು ಇಲ್ಲಿ ಎಕ್ಸ್ಟ್ರಾ ಬಟ್ಟೆ ಇದೆ, ಇದನ್ನ ನೋಡಿ, ಲೈನಿಂಗ್ ಬಟ್ಟೆಲಿ ಇಷ್ಟು ಬಟ್ಟೆ ಇರುತ್ತೆ, ಇಷ್ಟು ಎಕ್ಸ್ಟ್ರಾ ಆಗುತ್ತೆ. ಆ ಎಕ್ಸ್ಟ್ರಾ ಏನಿದೆ ಅದನ್ನು ಬಿಟ್ಟು ನಾವು ಇಲ್ಲಿ ಅರ್ಧ ಇಂಚಿಂದ ಈ ರೀತಿ ಇಟ್ಕೋಬೇಕು, ಓಕೆ? ಇಲ್ಲಿ ಏನಿದೆ ಅದಕ್ಕಿನ್ನ ಇಲ್ಲೂ ಸ್ವಲ್ಪ ಫಿಲ್ಟ್ ಹಿಡಿತೀವಿ, ಸೊ ಹಾಗಾಗಿ ಅರ್ಧ ಇಂಚು ಇಲ್ಲೂ ಸ್ವಲ್ಪ ಫಿಲ್ಟ್ ಹೋಗುತ್ತೆ, ಹಾಗಾಗಿ ಇಷ್ಟು ಕಾಣಿಸ್ತಿದ್ಯಾ? ಅಂದರೆ ಟಾಪಿಂದ ಮಿನಿಮಮ್ ನೀವು ಟೇಪಲ್ಲಿ ಈ ಥರ ಮೆಜರ್ಮೆಂಟ್ ಇರೋರಿಗೆ ಐದು ಇಂಚು ನಾಲ್ಕೂವರೆ ಇಂಚು, ಓಕೆ? ಇದು ಬಂದು ಈ ಥರ ಕ್ರಾಸ್ ಇದೆಯಲ್ಲ, ಇಲ್ಲಿಗೆ ಇಟ್ಕೊಂಡು ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಮಾರ್ಜಿನ್ ಹೋಗುತ್ತೆ ನೋಡಿ, ಇಲ್ಲಿ ಮಾರ್ಕ್ ಇದೆ, ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ಹೋಗುತ್ತೆ, ಇಲ್ಲಿ ಅವ್ರದ್ದು ಸ್ಟಿಚ್ ಇದೆ, ಇಲ್ಲಿ ಎಕ್ಸ್ಟ್ರಾ ಇಷ್ಟು ಮಾರ್ಜಿನ್ ಹೋಗುತ್ತೆ. ಏನಾದ್ರು ಕಾಣಿಸ್ತಿದ್ಯಾ? ಏನಾದ್ರು ಡೌಟ್ ಇದ್ದರೆ ನೋಡಿ ಕ್ಲಿಯರ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟಿಚ್ ಇದೆ, ಇಷ್ಟು ಮಾರ್ಜಿನ್, ಓಕೆ?
ನೀವು ಹಿಡಿಬೇಕಿದ್ರೆ ಕಂಕ್ಳು ಬಟ್ಟೆನ ನೀವು ಹಿಡಿಬೇಕಿದ್ರೆ ಹಿಂಗೂ ಹಿಡಿಬೋದು, ಹಿಂಗೂ ಹಿಡಿಬೋದು, ಹಿಂಗೂ ಹಿಡಿಬೋದು. ಹೆಂಗೆ ನಾವು ಮೇಡಮ್ ಸರಿ ಮಾಡೋದು? ನಾನು ಹೇಳ್ಕೊಡ್ತೀನಿ ಅದನ್ನು ಹೇಗೆ ಮಾಡೋದು ಅಂತ. ಈ ರೀತಿ ಇದ್ದಾಗ ಇಲ್ಲಿಂದ ಇಷ್ಟು ಬರಬೇಕು. ಹಿಂಗೆ ಹಿಂಗೆ ಎಳೆದ್ರೂ ಎಷ್ಟ ಬರಬಾರ್ದು, ಈ ರೀತಿ ಬರಬೇಕು. ನೋಡಿ ಕಾಣಿಸ್ತಿದ್ಯಾ? ಈ ಥರ ನಮ್ಮ ಕೈನ ಈ ಹಸ್ತನ ಇಲ್ಲಿ ಇಟ್ಕೊಂಡ್ರೆ ಅದು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ ನಾನು ತೋರಿಸ್ತೀನಿ. ಒಂದ್ಸರಿ ಟೇಪಲ್ಲೂ ಅಳತೆ ಮಾಡಬೇಕು. ಓಕೆ, ಹನ್ನೊಂದಿದೆ ನೋಡಿ, ಹನ್ನೊಂದಿದೆ. ಓಕೆನಾ? ಈಗ ಇದಕ್ಕೆ ಇನ್ನೂ ಒಂದು ಸೀಕ್ರೆಟ್ ಇದೆ, ಅದು ಯಾರು ಟೈಲರ್ ಹೇಳ್ಕೊಡಲ್ಲ, ನಾನು ಹೇಳ್ಕೊಡ್ತಿದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಓಕೆನಾ? ಇದಕ್ಕೆ ಕಂಕ್ಳು ಸುತ್ತಳತೆ ಬಂದು ಎಲ್ ಸ್ಕೇಲ್ ತಗೊಂಡ್ರೆ ನಿಮಗೆ ಕಂಕ್ಳು ಸುತ್ತಳತೆ ಬಂದು ಎಷ್ಟು ಬರುತ್ತೆ ಅಂತ ಇಲ್ಲೇ ಗೊತ್ತಾಗುತ್ತೆ. ಐದು ಇಂಚು, ಐದು ಇಂಚು, ಮುಕ್ಕಾಲು ಇಂಚು. ಓಕೆ, ಮುಕ್ಕಾಲು ಇಂಚಿಗೆ ಒಂದು ಪಾಯಿಂಟ್ ಕಡಿಮೆ ಇದೆ. ಈ ರೀತಿ ಕರು ಶೇಪ್ ಹಾಕ್ಕೊಳ್ಳಿ. ಫ್ರಂಟಲ್ಲಿ ರಿಂಕಲ್ಸ್ ಬರ್ತದೆ ಅನ್ನೋರು ಇಲ್ಲಿಗೆ ಒಂದು ಮಾರ್ಕ್ ಹಾಕ್ಕೊಂಡು ನಾನು ಆಗಲೇ ಹೇಳ್ಕೊಟ್ಟಿದ್ದೀನಲ್ಲ ಆ ರೀತಿ ಇಲ್ಲಿಗೆ ಒಂದು ಕರು ಹಾಕೊಳ್ಳಿ ಅಷ್ಟೇ. ಇವ್ರಿಗೆ ಯಾವುದೇ ಪ್ರಾಬ್ಲಮ್ ಇಲ್ಲ. ನಾನು ಇದನ್ನ ಕಟ್ ಮಾಡಲ್ಲ, ಬರೀ ಇಷ್ಟೇ ಕಟ್ ಮಾಡ್ತೀನಿ. ನನ್ನ ಸೀಕ್ರೆಟ್ ಅನ್ನಲ್ಲ ಇದೆ ನೋಡಿ, ಇಲ್ಲಿ ನೋಡ್ಕೊಳ್ಳಿ. ಈ ಕಂಕ್ಳು ಸುತ್ತಳತೆ ಇದು ಎಕ್ಸ್ಟ್ರಾ ಮಾರ್ಜಿನ್. ಓಕೆ, ಕಾಣಿಸ್ತಿದ್ಯಾ? ಹತ್ತಿದೆ ಆಯ್ತಾ? ಇಲ್ಲಿ ನೋಡಿ, ಇದು ಎಕ್ಸ್ಟ್ರಾ ಮಾರ್ಜಿನು ಸೇರಿ ಇಲ್ಲಿ ನೋಡಿ ಇಲ್ಲಿಗೆ ಹತ್ತು ಬರ್ತಿದೆ. ಅಂದ್ರೆ ಈಗ ಸ್ವಲ್ಪ ಮೇಲಕ್ಕೆ ಹೋಗಿದೆ ಕಂಕ್ಳು, ಇನ್ನ ಸ್ವಲ್ಪ ಜಾಸ್ತಿ ಬೇಕು ಇವರಿಗೆ ಸುತ್ತಳತೆಲಿ. ಒಂದು ಇಷ್ಟು ಒಂದು ಏನಂತಾರೆ ಒನ್ ಪಾಯಿಂಟ್ ಎರಡು ಪಾಯಿಂಟು ಮೇಲೆ ಅಪ್ ಅಂಡ್ ಡೌನ್ ಆಗಿದೆ. ನೋಡಿ ಎಷ್ಟು ಬರ್ತಿದೆ ಅಂತ ಇನ್ನೂ ಒಂದ್ಸಲಿ ಕರೆಕ್ಟಾಗಿ ನೋಡೋಣ. ಹತ್ತುವರೆ ಇದೆ ಈ ಬ್ಲೌಸಲ್ಲಿ.
ಹತ್ತಿದೆ. ಈಗ ನಾವೇನು ಮಾಡಬೇಕು, ಇದು ಹತ್ತುವರೆ ಬರ್ತಿದೆಯಲ್ಲ ಅಂತ ನೀವು ಹೇಳೋದಾದರೆ, ಸಾರಿ ನೀವು ಹೇಳೋದಾದರೆ ಇಲ್ಲಿ ಫಿಲ್ಟ್ ಹಿಡಿತೀವಿ, ಅರ್ಥ ಆಯ್ತಾ? ಇಲ್ಲಿ ಫಿಲ್ಟ್ ಹಿಡಿತೀವಿ, ಆಗ ಇದು ಕರೆಕ್ಟಾಗಿ ಬರುತ್ತೆ. ಒಂದು ಒಂದೆರಡು ಪಾಯಿಂಟಲ್ಲಿ ಹೆಚ್ಚು ಕಮ್ಮಿ ಬಂದರೆ ಇಲ್ಲಿ ನಾವು ಫಿಲ್ಟ್ ಹಿಡಿತೀವಿ, ಇದು ಪರ್ಫೆಕ್ಟ್ ಇದೆ ಅಂತ ಅರ್ಥ. ಓಕೆ, ಫ್ರಂಟು ಡೀಪ್ ಎಷ್ಟು ಬರುತ್ತೆ? ಮಿನಿಮಮ್ ಏಳು, ಏಳುವರೆ, ಎಂಟು ಈ ರೀತಿ ಬರುತ್ತೆ. ಇಲ್ಲಿ ನೋಡಿ ಎಂಟಿದೆ ಅಂದರೆ ಇಲ್ಲ ಹಾಫ್ ಇಂಚ್ ಹೋದರೆ ಏಳುವರೆ ಫಿನಿಶಿಂಗ್ ಬರುತ್ತೆ. ಈ ಥರ ಇರೋರಿಗೆ ಐದು ಮುಕ್ಕಾಲು ಕಂಕ್ಳು ಸುತ್ತಳತೆ ಐತೆ ಲೆಂತು. ಇಲ್ಲಿ ಬಂದು ಎರಡೂವರೆಗೆ ಹಾಕೋಣ. ನಾವು ಸ್ಕೇಲ್ ಯೂಸ್ ಮಾಡ್ದಲೇ ಇರೋದು ಎಲ್ ಸ್ಕೇಲ್ನ ಇಲ್ಲಿ ಈ ಶೇಪಿಗೆ ಮಾತ್ರ. ಓಕೆ, ಇಲ್ಲಿ ಏನಿದೆ ಶೇಪು, ಓಕೆ, ಇದನ್ನು ಶೇಪ್ನ ನಾವು ಕಟ್ ಮಾಡಬೇಕಿದ್ರೆ ಈ ಥರ ಹ್ಯಾಂಡಲ್ ಮಾಡಿದ್ರೆ ಕೈನ ತುಂಬ ಚೆನ್ನಾಗಿ ಬರುತ್ತೆ. ನಾವು ಪಿನ್ ಹಾಕಿರೋದ್ರಿಂದ ಆ ಸೈಡ್ ಈ ಸೈಡು ಸ್ವಲ್ಪನೂ ಜರುಗಲ್ಲ. ನೀವು ಕಟಿಂಗ್ ನೋಡ್ತಿರ್ಬೋದು, ಪೂರ್ತಿನೇ ಕ್ಲಿಯರಾಗಿ ಬರ್ತಿದೆ. ನಾನು ಹೇಳಿದ್ನಲ್ಲ, ಇವ್ರಿಗೆ ಯಾವುದೇ ರಿಂಕಲ್ಸ್ ಬರಲ್ಲ, ಸ್ವಲ್ಪ ದಪ್ಪ ಇರೋದ್ರಿಂದ ನಾನು ಈ ಮಾರ್ಕ್ ಯೂಸ್ ಮಾಡ್ತಿಲ್ಲ. ನಿಮಗೆ ಯಾರಿಗಾದ್ರೂ ಫ್ರಂಟಲ್ಲಿ ರಿಂಕಲ್ಸ್ ಅಂತ ಅಂದರೆ ಈ ಮಾರ್ಕ್ ಯೂಸ್ ಮಾಡ್ಕೋಬೋದು. ನೀವು ನನ್ನ ಕಟಿಂಗಲ್ಲಿ ಏನು ಅಬ್ಸರ್ವ್ ಮಾಡಿದ್ರಿ? ಈ ಟಾಪ್ ಸೈಡಲ್ಲಿ ಕ್ರಾಸ್ ಪಟ್ಟೆ ಮತ್ತು ಫ್ರಂಟ್ ಎರಡೂ ಬರೀ ಫ್ರಂಟ್ ಮಾತ್ರನೇ ಕಟ್ ಮಾಡಬೇಕು. ಓಕೆ, ಕನ್ಫ್ಯೂಸ್ ಮಾಡ್ಕೋಬಾರ್ದು. ಇದು ಏನಿದೆ ಕಂಕ್ಳು ಅದು ಫುಲ್ ಹಿಂದೆ ಮುಂದೆ ಎರಡು. ಓಕೆನಾ? ಹೀಗೆ ಇನ್ನೊನ್ನ ಈ ರೀತಿ ಹಿಡಿದು ಈ ರೀತಿ ಸೀದಾ ಮಾಡಬೇಕು. ಸೀದಾ ಮಾಡಿಕೊಂಡು ಅವ್ರಿಗೆ ಎಷ್ಟು ಡೀಪ್ ಇದೆಯೋ ಬ್ರಾಡ್ ಇದೆ ಎಲ್ಲ ಅದರಲ್ಲೇ ಅಳತೆ ಬ್ಲೌಸ್ ಕೊಟ್ಟಿದ್ರೆ ಅಳತೆ ಬ್ಲೌಸಲ್ಲೇ ಇರುತ್ತೆ. ಒಂದು ಮೆಜರ್ಮೆಂಟ್ ಬ್ಲೌಸ್ ಕಟಿಂಗ್ ತೋರಿಸ್ಕೊಡ್ತೀನಿ, ಯಾವುದೇ ಕನ್ಫ್ಯೂಸ್ ಆಗದ ರೀತಿ ಸ್ಟಿಚ್ ಮಾಡೋ ರೀತಿ. ಓಕೆನಾ?
ಈ ಥರ ಮಾರ್ಕ್ ಹಾಕ್ಕೊಂಡು ನಾವಿದನ್ನು ಈ ರೀತಿ ಕಟ್ ಮಾಡ್ಕೋಬೇಕು. ಇಷ್ಟನ್ನೇ ಮಾಡಿದರೆ ಸಾದಾ ಬ್ಲೌಸ್ ಕಟ್ಟಿಂಗು ತುಂಬ ಈಸಿ ಮೆಥಡ್ ತಾನೆ. ಇದನ್ನು ಸಾದಾ ಬ್ಲೌಸಲ್ಲಿ ಎರಡೂವರೆ ಇಂಚು ಎರಡು ಇಂಚು ಫೋಲ್ಡಿಂಗಿಗೆ ಎಷ್ಟ ಬಿಡ್ತೀವಿ. ಇಲ್ಲಿ ನ್ಯಾಚ್ ಹೊಡ್ಕೊತೀವಿ, ಇಲ್ಲಿ ನ್ಯಾಚ್ ಹೊಡ್ಕೊತೀವಿ ಅಷ್ಟೇ. ಆದರೆ ಇದು ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ ಯಾವುದೇ ಎಫೆಕ್ಟ್ ಇಲ್ಲ ನೋಡಿ. ಲೈನಿಂಗಿನ್ನ ತುಂಬ ಈಸಿಲೇ ಕಟಿಂಗ್ ಮಾಡಿಕೊಂಡು ಸ್ಟಿಚ್ ಮಾಡ್ಬೋದು. ಇದಿದೆಯಲ್ಲ ಈ ಥರ ಎಡ್ಜ್ ಇದೆಯಲ್ಲ, ಅದನ್ನು ಒಂದು ಸೈಡು ಏನೋ ಫ್ಲವರ್ ಬಂದರೆ ಮೇಕೇನು ಬರುತ್ತೆ ಅದನ್ನು ಒಂದು ಸೈಡು ಸ್ಲೀವಿಗೆ ಮಡಿಕೋಬೇಕು. ಇಲ್ಲ ಅಂತ ಅಂದರೆ ಇದನ್ನು ಎರಡು ಒಂದೇ ಥರ ಡಿಸೈನ್ ಇದ್ದಾಗ ಯಾವ ಸೈಡ್ ಆದರೂ ಓಕೆ. ಇಷ್ಟು ಅವ್ರದ್ದು ಸ್ಲೀವ್ ಬರುತ್ತೆ ಅಂತಂದರೆ ಇಷ್ಟು ಅವ್ರದ್ದು ಸ್ಲೀವ್ ಬರುತ್ತೆ ಅಂತಂದರೆ ನಮಗೆ ಬ್ಯಾಕು ಫ್ರಂಟು ಇಷ್ಟಲ್ಲಿ ಬರುತ್ತಾ ಅಂತ ನೋಡ್ಕೋಬೇಕು. ಬರಲ್ಲ, ಆಗ ಫೋಲ್ಡಿಂಗ್ ಚೇಂಜ್ ಮಾಡ್ಕೋಬೇಕು. ಬ್ಲೌಸ್ ಪೀಸ್ ಯಾವ ಥರ ಬಟ್ಟೆ ಪನ್ನ ಬಂದಿರುತ್ತೆ ಅದನ್ನು ನಾವು ವೆರಿ ವೆರಿಫಿಕೇಷನ್ ಮಾಡ್ಕೋಬೇಕು. ಒಂದೊಂದು ಚಿಕ್ಕ ಪನ್ನ ಬರುತ್ತೆ, ಒಂದೊಂದು ದೊಡ್ಡ ಪನ್ನ ಬರುತ್ತೆ. ಹಾಗಾಗಿ ಈ ಥರ ಫೋಲ್ಡಿಂಗ್ ಮಾಡ್ಕೋಬೇಕು. ಇನ್ಸೈಡ್ ಏನು ಕಟಿಂಗ್ ಮಾಡ್ಕೊಂಡಿದ್ವಿ ಅದನ್ನು ತಗೊಳ್ಳಿ. ನಾನು ಇದನ್ನು ಪಲ್ಟಾಯಿಸ್ತಾ ಇದ್ದೀನಿ. ಇಲ್ಲೂ ಸ್ಟಿಚ್ ಹಾಕಂತೀನಿ, ಇಲ್ಲೂ ಸ್ಟಿಚ್ ಹಾಕಂತೀನಿ. ಹಂಗಾಗಿ ಡೈರೆಕ್ಟ್ ಫೋಲ್ಡಿಂಗ್ ಇಟ್ಕೊಂಡಿಲ್ಲ. ನಾನು ಸ್ಟಿಚ್ ಮಾಡೋಕೆ ಇದನ್ನು ಕೂತ್ರೆ ಮಿನಿಮಮ್ ಹಾಫ್ ಆನ್ ಅವರ್ ಬೇಡ, ಅದ್ರ ಒಳಗಡೆನೆ ಸ್ಟಿಚ್ ಫಿನಿಶಿಂಗ್ ಆಗಿರುತ್ತೆ. ಸಾಕ್ಷಿನೇ ತೋರಿಸ್ತೀನಿ ನೋಡಿ. ಮೇನ್ ಕಟಿಂಗ್ ಮಾಡಬೇಕಿದ್ರೆ ಇದನ್ನೇ ಯಾವುದೇ ರೀತಿ ವ್ಯತ್ಯಾಸ ಆಗದೆ ಇರೋ ರೀತಿ ಕಟಿಂಗ್ ಮಾಡ್ಕೊಳ್ಳಿ. ಇಲ್ಲಿಗೊಂದು ಪಿನ್ನು, ಈ ರೀತಿ ಫಿನಿಶಿಂಗಲ್ಲಿ ಇಲ್ಲಿಗೊಂದು ಪಿನ್ ಹಾಕ್ಕೊಂಡು ನಮಗೆ ಬೇಕಾಗಿರೋ ಥರ ಒಂದು ಸ್ವಲ್ಪನೂ ಡ್ರಾಪ್ ಆಗದೆ ಇರೋ ರೀತಿ ನಾವು ಶೇಪನ್ನು ಮಾತ್ರ ಕಡ್ಡಾಯವಾಗಿ ಏನಿರುತ್ತೆ ಅದನ್ನೇ ಮಾಡ್ಕೋಬೇಕು.
ಓಕೆ, ಆದರೆ ಇಲ್ಲಿ ಅದೇ ರೀತಿ ಮಾಡ್ಕೋಬೇಕು ಅಂತ ಏನಿಲ್ಲ, ಡಮ್ಮಿ ಸ್ಟಿಚ್ ಹಾಕೊಂತೀವಿ ಸುತ್ತ, ಹಾಗಾಗಿ ಈ ಥರ. ಓಕೆನಾ? ಇದು ಬ್ಯಾಕ್ ಪಾರ್ಟ್ಸು. ಇನ್ನು ಫ್ರಂಟು, ಫ್ರಂಟ್ ಬಂದು ಸಿಂಗಲ್ ಪಾರ್ಟ್ಸ್. ಇದನ್ನೇನು ಅಷ್ಟೇ ಪರ್ಫೆಕ್ಟಾಗಿ ತಗೋಬೇಕು ಅಂತ ಏನಿಲ್ಲ, ಯಾಕಂತಂದರೆ ನಾವಲ್ಲಿ ಹೊಲಿಬೇಕಿದ್ರೂ ತಗೋಬೋದು ಫ್ರಂಟ್. ಇದು ಬ್ಯಾಕು, ಇದು ಫ್ರಂಟು. ಇಲ್ಲಿದೆ ನೋಡಿ, ಇದು ಕ್ರಾಸ್ ಪಟ್ಟಿ. ಓಕೆ, ಇದು ಸ್ಲೀವ್. ನಾನಾಗಲೇ ಎರಡು ಪೀಸ್ ಮಾಡ್ಕೊಂಡಿದ್ನಲ್ಲ, ಆ ರೀತಿ. ಇದನ್ನು ಎರಡು ಪೋರ್ಷನ್ ಆಗಿ ಡಿವೈಡ್ ಮಾಡ್ಕೊಳ್ಳಿ. ಕ್ರಾಸ್ ಪಟ್ಟಿ ಕಟ್ಟಿಂಗು, ಇದು ಫ್ರಂಟ್ ಪಾರ್ಟ್ಸ್ ಕಟ್ಟಿಂಗು. ಈ ಥರ ಅಟ್ಯಾಚ್ ಮಾಡಬೇಕು. ಈ ರೀತಿ ಉಕ್ಸು ರಿಂಗು. ಓಕೆ, ಇದು ಫ್ರಂಟು, ಅದು ರೈಟ್ ಆದರೆ ಇದು ಲೆಫ್ಟು. ಓಕೆ, ಇದು ಬಂದು ಬ್ಯಾಕು. ಇದು ಬಂದು ಸ್ಲೀವ್, ಏನು ಹೇಳ್ತಾರೆ ಸ್ಲೀವ್.